ಬೆಂಗಳೂರಿನಲ್ಲಿರುವಂತಹ ಕೆಲವರು ಎಷ್ಟು ದುರಹಂಕಾರಿಗಳಿದ್ದಾರೆ ಅಂದ್ರೆ ತಿನ್ನೋದಿಲ್ಲೇ, ವ್ಯವಹಾರ ಮಾಡೋದಿಲ್ಲೇ, ಆದ್ರೂ ಕೂಡ ದುರಹಂಕಾರದ ವರ್ತನೆಗೇನು ಕಡಿಮೆ ಇಲ್ಲ. ಒಂದೊಂದು ಪ್ರಕರಣವೂ ಕೂಡ ಕನ್ನಡಿಗರನ್ನ ಕೆಣಕುವಂತೆ ಇತ್ತೀಚೆಗೆ ನಡೀತಾ ಇವೆ. ಅದರಲ್ಲಿ ಈಗ ಮತ್ತೊಂದು ಪ್ರಕರಣ, hotel display board ಮೇಲೆ ಇದೆಂತ ಪದ ಬಳಕೆ. ಬೆಂಗಳೂರಿನಲ್ಲಿ ಕನ್ನಡಿಗರ ಅವಹೇಳನ ಪ್ರಕರಣಗಳು ಹೆಚ್ಚಾಗ್ತಾನೆ ಇವೆ. ಅದಕ್ಕೆ ಈಗ ಮತ್ತೊಂದು ಸಾಕ್ಷಿಯಾಗಿ ಕೋರಮಂಗಲದಲ್ಲಿ ಘಟನೆ ನಡೆದಿದೆ. ಕನ್ನಡಿಗರನ್ನ ಅವಾಚ್ಯವಾಗಿ ನಿಂದಿಸಿದ ಕೋರಮಂಗಲದ ಹೋಟೆಲ್. ಕನ್ನಡಿಗರ ಬಗ್ಗೆ ಅತಿರೇಕದ ಪದಗಳನ್ನ ಇಲ್ಲಿ ಬಳಸಲಾಗಿದೆ. ಆ ಪದಗಳನ್ನ ನಾವು ನಿಮ್ಗೆ ತೋರಿಸುವಂತೇನೂ ಇಲ್ಲ, ನಾವು ಬಾಯಿ ಬಿಟ್ಟು ಹೇಳುವಂತೇನೂ ಇಲ್ಲ. ಕಾರಣ, ಸಂಸ್ಕಾರವಂತರು ಬಳಸುವಂತ ಪದಗಳು ಅದಲ್ಲ. ಅಂತಹ ಪದಗಳನ್ನ ಇಲ್ಲಿ ಬಳಸಿ ಅಶ್ಲೀಲವಾಗಿ ನಿಂದಿಸಿ ಹೋಟೆಲ್ ಡಿಸ್ಪ್ಲೇ ಮೇಲೆ ಈ ರೀತಿಯಾಗಿ ಪ್ರದರ್ಶನ ಮಾಡಲಾಗಿದೆ. ಇತ್ತೀಚೆಗೆ ಕನ್ನಡಿಗರನ್ನ ಯಾವ ರೀತಿಯಾಗಿ ಈ ರೀತಿ ಬೇರೆ ಕಡೆಯಿಂದ ಬಂದಂತವರು ಕೆಣಕ್ತಿದ್ದಾರೆ, ನೀವು ಗಮನಿಸ್ತಾನೆ ಇದ್ದೀರಾ. ಈ ಹೋಟೆಲ್ನಲ್ಲಿ ಹೋಟೆಲ್ನ ಈ ಪ್ಲೇಟ್ ಏನಿರುತ್ತೆ, ನೇಮ್ ಪ್ಲೇಟ್, ಆ ನೇಮ್ ಬೋರ್ಡ್ನಲ್ಲಿ ಈ ರೀತಿಯಾಗಿ ಅಶ್ಲೀಲ ಪದವನ್ನ ಬಳಕೆ ಮಾಡಿದ್ದಾರೆ. ಇನ್ನು ಎಷ್ಟು ದಿನ ನಮ್ಮ ಕರ್ನಾಟಕಕ್ಕೆ ಬಂದು, ಅದರಲ್ಲೂ ಕೂಡ ಬೆಂಗಳೂರಿನ ಅನ್ನ ತಿಂದು ಬೆಂಗಳೂರಲ್ಲೇ ವ್ಯವಹಾರ ಮಾಡಿಕೊಂಡು ಕನ್ನಡಿಗರನ್ನ ನಿಂದಿಸುವಂತ ಕೆಲಸವನ್ನ ಮಾಡ್ತೀರಾ ಅಂತ. ನಿಮ್ಗೆ ಹಂಗೂನು ನಿಮ್ ಭಾಷೆನೇ ಮುಖ್ಯ ಅಥವಾ ನೀವು ನಮ್ಮನ್ನ ನಿಂದಿಸ್ತೀರಾ ಅನ್ನೋದಾದ್ರೆ ನಿಮ್ ಜಾಗಕ್ಕೆ ನೀವು ಹೋಗಿ ತೊಲಗಿ. ಅದನ್ ಬಿಟ್ಟು ಇಲ್ಲಿದ್ಕೊಂಡು ಕನ್ನಡಿಗರನ್ನ ನಿಂದಿಸುವಂತ ಕೆಲಸವನ್ನ ಯಾಕೆ ಮಾಡ್ತೀರಾ? ಬೆಂಗಳೂರು ಅಂತ ಬಂದಾಗ ಎಲ್ಲಾ ಭಾಷೆಯ ಎಲ್ಲಾ ಬೇರೆ ಬೇರೆ ರಾಜ್ಯದವರನ್ನು ಕೂಡ ಒಳಗೊಳ್ಳುತ್ತೆ. ಬಟ್ ಇಂಥವ್ರನ್ನಲ್ಲ, ಕನ್ನಡಿಗರ ಬಗ್ಗೆ ತೀರಾ ಕೆಟ್ಟ ಮತ್ತು ಅಶ್ಲೀಲ ಪದವನ್ನ ಬಳಕೆ ಮಾಡಲಾಗಿದೆ. ಹೋಟೆಲ್ಗೆ ಅಳವಡಿಸಿದ್ದ ಡಿಸ್ಪ್ಲೇ ಬೋರ್ಡ್ನಲ್ಲಿ ಅತಿರೇಕದ ಪದವನ್ನ ಬಳಸಿದ್ದಾರೆ. ಇದು ಕೋರಮಂಗಲದ gs suites ಅನ್ನುವಂತ ಹೋಟೆಲ್ನಲ್ಲಿ ನಡೆದಿರುವಂತ ಘಟನೆ. ಕೇರಳ ಮೂಲದ ನೌಶಾದ್ ಮಾಲೀಕತ್ವದ gs suites hotel ಇದು. ಈ ಹೋಟೆಲ್ನ ಆ ನೇಮ್ ಡಿಸ್ಪ್ಲೇ ಬೋರ್ಡ್ನಲ್ಲಿ ಈ ರೀತಿಯಾಗಿ ಅಶ್ಲೀಲ ಪದವನ್ನ ಬಳಕೆ ಮಾಡಿದ್ದಾರೆ. ಸದ್ಯ ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಹೋದಂತವರು ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಿದ್ದಾರೆ ಸ್ಥಳೀಯರು. ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಈಗ ಹೋಟೆಲ್ಗೆ ಪೊಲೀಸರು ಭೇಟಿ ಕೊಟ್ಟಿದ್ದಾರೆ. ಈ ಘಟನೆಗೆ ಸಂಬಂಧಪಟ್ಟಂತೆ ಪ್ರಕರಣವನ್ನ ದಾಖಲು ಮಾಡಿಕೊಂಡಿದ್ದಾರೆ.
ಮಡಿವಾಳ ಲಿಮಿಟ್ಸಲ್ಲಿ ಒಂದು ವೇರಿಯಬಲ್ ಮೆಸೇಜ್ ಸಿಸ್ಟಮ್ ಬೋರ್ಡ್ ಏನಿದೆ, ಅದರಲ್ಲಿ ಒಂದು ಮೆಸೇಜ್ ನಮ್ಮ ಕನ್ನಡಿಗರ ಬಗ್ಗೆ ಬರ್ದಿದ್ದನ್ನ ಕಂಡು ಬಂದು ಸುಮೋಟೋ ಕೇಸ್ ನಮ್ಮ Ramesh Hugar, social media sub inspector ಯಾರು ಮಾನಿಟರ್ ಮಾಡ್ತಾರೆ ಅವರಿಂದ ಒಂದು ಸುಮೋಟೋ ಪ್ರಕರಣ ದಾಖಲಿಸ್ಕೊಂಡಿದ್ದೀವಿ.
ಯಾರು ಲಾಡ್ಜ್ ಓನರ್ ಯಾರು ನಡೆಸ್ತಾ ಇದ್ರು ಜಿ ಎಸ್ ಸ್ವೀಟ್ಸ್ ಅಂದ್ಕೊಂಡು ಅವ್ರ ಅಗೇನ್ಸ್ಟ್ ಒಂದು ಪ್ರಕರಣ ದಾಖಲಿಸ್ಕೊಂಡಿದ್ದೀವಿ ಮತ್ತು ತನಿಖೆ ಕೈಗೊಂಡಿದ್ದೀವಿ. ಇಲ್ಲಿವರೆಗೆ ಅಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇದ್ರು ಹುಡುಗರದು ಐದು ಜನದ ಬಗ್ಗೆ ಕರ್ಕೊಂಡು ಬಂದಿದ್ದೀವಿ. ಆ ಮ್ಯಾನೇಜರ್ ಮತ್ತು ಓನರು ಫಾರಿನ್ದಲ್ಲಿ ಇರೋದಂತ ಗೊತ್ತಾಗಿದೆ. ಮತ್ತು ಬೇರೆಯವ್ರ ಅದ್ರಲ್ಲಿ ಯಾರ್ಯಾರು ಸಂಬಂಧಿತರಿದ್ದಾರೆ ಅವ್ರಿಗೆಲ್ಲ ನೋಟಿಸ್ ಇಶ್ಯೂ ಮಾಡಿ ಅವ್ರದ್ದೆಲ್ಲ ವಿಚಾರಣೆ ಮಾಡ್ತೀವಿ. ಇವತ್ತು ನಮ್ಮ ಮಡಿವಾಳ ಲಿಮಿಟ್ಸ್.
ಇಲ್ವಾ, ಬಂದು ಕೇಳಬೇಕಿತ್ತು.
ಸರ್, ಪದೇ ಪದೇ ಕನ್ನಡಿಗರ ಮೇಲೆ ಈ ರೀತಿ ಆಗ್ತಿರೋದು, ಯಾಕಂದ್ರೆ ಈ ಹಿಂದೆ ಕೂಡ ಒಂದು ಆಗಿದೆ, ಕನ್ನಡಿಗರ ನೋವಾಗತ್ತೆ.
ಸರ್, ಇವಾಗ ಸೋಷಿಯಲ್ ಮೀಡಿಯಾ ಇರೋದ್ರಿಂದ ಆ್ಯಂಡ್ thanks to media ಇಷ್ಟೊಂದು ಅವೇರ್ನೆಸ್ ಕ್ರಿಯೇಟ್ ಆಗಿದೆ. ಇಲ್ಲಾಂದರೆ ಇದೆಲ್ಲ ಹಂಗಂಗೆ ಮುಚ್ಕೊಂಡು ಹೋಗ್ಬಿಟ್ಟಿರೋದು. ಜನ ಕೇಳಬೇಕು, ಎಲ್ಲ ಕಡೆ ಮೀಡಿಯಾ, ಎಲ್ಲ ಕಡೆ ಪೊಲೀಸು, ಎಲ್ಲ ಕಡೆ ಕರ್ನಾಟಕ ರಕ್ಷಣಾ ವೇದಿಕೆ ಅವ್ರು ಇರೋಕ್ಕಾಗಲ್ಲ. ನಾವು ನಮ್ಮ ಜನ ಕೇಳಬೇಕು, ಇಲ್ಲಿ ಯಾರು ಕನ್ನಡದವ್ರು ಇಲ್ವೇ ಇಲ್ವಾ, ಯಾರು ಓಡ್ಲಾ ಓಡಾಡೇ ಇಲ್ವಾ? ಇಲ್ಲ, ಅವನು ಅಷ್ಟೇ ಸ್ವಿಗ್ಗಿ ಹುಡ್ಕೊಂಡು ಹೊಡೆಯುವಾಗ ಎಲ್ಲ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಆ ಆ ಇನ್ಸಿಡೆಂಟಲ್ಲೂ ಅಷ್ಟೇ ಎಲ್ಲ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಹೋರಾಡಬೇಕು, ಕೇಳಬೇಕು, ಮಾಡಬೇಕು, ಏನಾಗ್ತಿದೆ ಅಂತ ಕೇಳಬೇಕು. ನಾವು ಯಾಕೆ ನಮ್ಮ ಪಾಡಾಯ್ತು ಅಂತ ಜನ ಇದ್ರೆ ನಾಳೆ ನಮ್ಮ ಮನೆ ಒಳಗೂ ಬರ್ತಾರೆ ಅಷ್ಟೇ.
ತಮ್ಮ ಹೆಸರು ಸರ್?
ಇಲ್ವಾ, ಬಂದು.
Post G S G S suites ಅಂತೇಳಿ ಒಂದು ಹೋಟ್ಲಲ್ಲಿ ಒಂದು ರನ್ನಿಂಗಲ್ಲಿ ಹೋಗ್ತಾ ಇತ್ತು, ಅದನ್ನು ನೋಡ್ಕೊಂಡು ಬಂದೆ ನಾನಿಲ್ಲಿ. ಅಂದರೆ ಕನ್ನಡದ ಬಗ್ಗೆ ಇಷ್ಟೊಂದು ಕೆಟ್ಟದಾಗಿ ಅದೇನಕ್ಕೆ ಹೇಳ್ತಾರೆ ಅಂತ ಗೊತ್ತಿಲ್ಲ. ಕನ್ನಡದವರು ಬೇರೆ ಬೇರೆ ಕಡೆಯಿಂದ ಬಂದವರಿಗೆ ಒಂದು ವ್ಯಾಪಾರ ಮಾಡೋಕ್ಕೆ ಒಂದು ಜಾಗ ಕೊಡ್ತೀವಿ, ವ್ಯಾಪಾರನೂ ಮಾಡೋಕ್ಕೆ ನಾವೆಲ್ಲ ಹೋಗ್ಬಿಟ್ಟು ಅವ್ರಿಗೆ ವ್ಯಾಪಾರ ಮಾಡೋಕ್ಕೆ ಅಂದರೆ ಕನ್ನಡದವರೇ ಬೇಕು. ಇಲ್ಲಂದರೆ ಕನ್ನಡದ ನೆಲ ಕರ್ನಾಟಕ ಇದು. ಕರ್ನಾಟಕದಲ್ಲಿ ಬಂದ್ಬಿಟ್ಟು ಕನ್ನಡದ ಬಗ್ಗೆ ಇಷ್ಟೊಂದು ಕೆಟ್ಟದಾಗಿ ಕೆಟ್ಟದಾಗಿ ಏನೋ ಒಂದು ವರ್ಡ್ ಬಂದಿದೆ ಅಂತ ಹೇಳಿದ್ರೆ ಎಲ್ಲ ಕನ್ನಡಿಗರು ಖಂಡಿತವಾಗಿಯೂ ಬೇಜಾರಾಗಿರುತ್ತೆ. Post G S G S suites ಅಂತೇಳಿ ಒಂದು.